ಚೂರು ಪಕ್ಕಕ್ಕೆ ಬನ್ನಿ.
ಆ, ಇದು ಲಕ್ಷ್ಮೀಪುರ ಗ್ರಾಮದಲ್ಲಿ ಆ, ಕಳೆದ ಒಂದು ಮೂರ್ನಾಲ್ಕು ದಿನದ ಹಿಂದೆ ಸ್ವಲ್ಪ ಒಂದು ಚಿರತೆ ಓಡಾಡ್ತಾ ಇತ್ತು. ಈಗ ಮೂರು ದಿನದ ಹಿಂದೆ ಒಂದು ಯಾವುದು ಮೇಕೆಯನ್ನು ಕೂಡ ಅದು ಕೊಂದಾದ್ಮೇಲೆ ನಾವು ಇಮಿಡಿಯೇಟು ಆ್ಯಕ್ಷನ್ ತಗೊಳ್ಳೋದಕ್ಕೋಸ್ಕರ ನಾವು ಆಲ್ರೆಡಿ ಈ ಭಾಗದಲ್ಲಿ ಎರಡು ಕಡೆ ನಾವು ಚಿರತೆ ಬೋನನ್ನು ಇಟ್ಟಿರ್ತೀವಿ. ಮತ್ತು ಅದರ ಮೂಮೆಂಟು ಇನ್ನೂ ಬೇರೆ ಬೇರೆ ಕಡೆ ಇರೋದ್ರಿಂದ ಅದರದ ಚಲನವಲನವನ್ನು ನಾವು ಐಡೆಂಟಿಫೈ ಮಾಡೋದಕ್ಕೋಸ್ಕರ ಇವತ್ತು ಎಲ್ ಟಿ ಎಫ್ ಟೀಮು ಮೈಸೂರಿಂದ ಬಂದು ಆ, ಇವತ್ತು ನಾವು ಕ್ಯಾಮ್ರಾ ಕೂಡ ಇನ್ಸ್ಟಾಲ್ ಮಾಡಿದ್ದೀವಿ. ಅದ್ರದ್ದು ಚಲನವಲನ ತಿಳ್ಕೊಂಡು ನಾವು ಮುಂದಿನ ಒಂದು ಏನು ಮಾಡಬೇಕು ಅಂತ ತೀರ್ಮಾನ ಮಾಡ್ತೀವಿ.
ಸರ್,
ಮೇಲಧಿಕಾರಿಗಳಿಂದ ತಿಳ್ಕೊಂಡು ನಾವು ಮಾಡ್ತೀವಿ.
ಈಗ ಎಷ್ಟು ಕ್ಯಾಮ್ರಾ ಫಿಟ್ ಮಾಡ್ತಿದ್ದೀರಿ ಸರ್?
ಇವಾಗ ನಾವು ಎರಡು ಕ್ಯಾಮ್ರಾ ಫಿಟ್ ಮಾಡ್ತಾ ಇದೀವಿ. ಈಗ ಇಲ್ಲೊಂದು ಮಾಡ್ತಾ ಇದೀವಿ, ಮತ್ತೆ ಪ್ರೀವಿಯಸ್ ಆಗಿ ಓಡಾಡ್ತಿದ್ದಂಥ ಜಾಗಕ್ಕೂ ಕೂಡ ಫಿಟ್ ಮಾಡ್ತಾ ಇದೀವಿ. ಅದರಿಂದ ನಾವು ಐಡೆಂಟಿಫೈ ಮಾಡಿ ನೆಕ್ಸ್ಟ್ ನಮ್ಮ ಮೇಲಧಿಕಾರಿಗಳ ನಿರ್ದೇಶನದಂತೆ ಮುಂದಿನ ಕ್ರಮ ಕೈಗೊಳ್ತೀವಿ.
ನಿಮ್ಮ ಹೆಸರು ಸರ್?
ನನ್ನ ಹೆಸರು ಪ್ರಸನ್ನ ಕುಮಾರ್ ಅಂತ, ಇಲ್ಲಿ ಮಠದ ಕಾವಲು ಉಪವಲಯ ಅರಣ್ಯಾಧಿಕಾರಿ.
Thank you.